ಹಾಯ್, ಹಲೋ, ನಮಸ್ಕಾರ. educationmaster ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಕ್ಲಾಸಿನೊಳಗೆ ಏನು ನೋಡೋಣ ಅಂದ್ರೆ, second PUC economics question paper 80ಕ್ಕೆ 80. ಹಿಂದಿನ ವರ್ಷದಲ್ಲಿ ಏನು ಮಾಡಿದೆ ಅಂದ್ರೆ 80ಕ್ಕೆ 80 ಯಾವ ರೀತಿ ಆನ್ಸರ್ ಪೇಪರ್ ಬರ್ದಾರ ಎಂಬುದನ್ನು ನೋಡಿ ಬರ್ರಿ. ಗೌರ್ಮೆಂಟ್ ಆಫ್ ಕರ್ನಾಟಕ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ 2025ರ, ಮೀಡಿಯಮ್ ಕನ್ನಡ, economics. ಚೆಕ್ ಮಾಡ್ಕೊರಿ, 80 ಮಾರ್ಕ್ಸ್ ರೀ. ಯಾವ ರೀತಿ ಅವರ ಬರ್ದಿದ್ದಾರೆ ನೋಡ್ರಿ. ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಇದ್ದಾವೆ ನೋಡ್ರಿ. ಅವ್ರ ಐದು ಮಲ್ಟಿಪಲ್ ಚಾಯ್ಸ್ ಯಾವ ಸರಿಯಾದ ಉತ್ತರ ಬರ್ದಾರ ನೋಡ್ರಿ. ಫಸ್ಟ್ ಒಳಗೆ ಐದು ಐದಕ್ಕೆ ಐದು ಕರೆಕ್ಟ್ ರೀ. ಸೆಕೆಂಡ್ ಒಳಗೆ ಅಲ್ಲೇ ಇದ್ದಾವೆ ರೀ. ಸೆಕೆಂಡ್ ಒಳಗೆ ಐದಕ್ಕೆ ಐದು ಕರೆಕ್ಟ್ ಮಾಡ್ಯಾರ ರೀ. ಯಾವ ರೀತಿ ನೀಟ್ನೆಸ್ ಬರ್ದಾರ ನೋಡಿ, ಚಿತ್ಕಾಟ್ ಮಾಡಬಾರ್ದು ರೀ. ಅದಕ್ಕೆ ಎಷ್ಟಂದ್ರೆ ಟೋಟಲ್ ಎರಡು ಕೂಡಿ ಅವೈದು ಅವೈದು 10 ಮಾರ್ಕ್ಸ್ ರೀ. ತದನಂತರ ಮುಂದೆ ನೋಡಿ ಬರ್ರಿ. ಹೊಂದಿಸಿ ಬರೆಯರಿ. ಅಲ್ಲಿ ಸರಿ ಅಂಡರ್ಲೈನ್ ಮಾಡ್ಯಾರ, ನೀಟ್ನೆಸ್ ಮಾಡ್ಯಾರ ರೀ. ಇದು ನೋಡ್ಕೊರಿ, ನೀವು ಎಕ್ಸಾಮ ಇದೇ ರೀತಿ ಬರೀರಿ. ಅವ್ರು ಯಾವ ಮೆಥಡ್ ಅನ್ವಯ ಮಾಡಿದ್ದಾರೆ ನೋಡ್ರಿ. 5 ಮಾರ್ಕ್ಸಿನ ಎಷ್ಟು ವಿವರಣೆ ಮಾಡಿದ್ದಾರೆ. ಭಾಗ ಸಿ ಒಳಗೆ ನೋಡ್ರಿ, ಎಷ್ಟು ಚಂದ ಬರ್ರಿ. ನಾಲ್ಕು ನಾಲ್ಕು ಮಾರ್ಕ್ಸ, ನಾಲ್ಕಕ್ಕೆ ನಾಲ್ಕು ತೊಂದ್ರೆ ಕಂಟಿನ್ಯೂ ಕಡೆ ಎಷ್ಟು ಆನ್ಸರ್ ಕೇಳ್ತಾರಲ್ಲ ಅಷ್ಟು ಬರ್ದಾರ ರೀ. ಸಮೀಕರಣ ಬರ್ದಾರ, ವ್ಯತ್ಯಾಸ ಬರ್ದಾರ. ಸಾಮಾನ್ಯ ಸರಕು ಮತ್ತು ಕೆಳದರ್ಜೆಯ ಸರಕು ವ್ಯತ್ಯಾಸ ವಿವರಣೆ ಮಾಡಿದ್ದಾರೆ ನೋಡ್ರಿ. ಅಲ್ಲಿ ನಾಲ್ಕಕ್ಕೆ ನಾಲ್ಕು ರೀ. ನೀವು ಚಿತ್ಕಾಟ್ ಮಾಡಬಾರ್ದು. 32ನೇ ಪ್ರಶ್ನೆ ಎಷ್ಟು ನೀಟೆಸ್ಟಾಗಿ ಬರ್ದಾರ ರೀ. ಪ್ರತಿಯೊಂದಕ್ಕೂ ಏನು ಅಂಡರ್ಲೈನ್ ಮಾಡ್ಯಾರ ರೀ. 4 ಮಾರ್ಕ್ಸ್ ಅದಕ್ಕೆ. ಧನಾತ್ಮಕ ಬಾಹ್ಯತೆಗಳು ಮತ್ತು ಋಣಾತ್ಮಕ ಎಷ್ಟು ಕೂಡಿ ಎಷ್ಟು 4 ಮಾರ್ಕ್ಸ್. ಬೇಡಿಕೆ ಪೂರೈಕೆ ಪ್ರಮಾಣದ ಬೆಲೆ ಇದಂತೂ ಫಿಕ್ಸ್ ಕ್ವಶನ್ ರೀ. ಭಾಗ ಡಿ ಒಳಗೆ ಉದಾಸೀನ ವಕ್ರರೇಖೆಯ ಅಧಿಕ ಮಟ್ಟದ ತೃಪ್ತಿ ನೀಡುತ್ತದೆ.
ಉದಾಸೀನ ವಕ್ರರೇಖೆ ನೋಡಿ ಎಲ್ಲ ಬಿಡಿಸಿದ್ದಾರೆ. ರೇಖಾಚಿತ್ರ ನೋಡಿ ಎಷ್ಟು ನೀಟ್ನೆಸ್ ಆಗಿ ತೆಗ್ದಾರೆ. ನೀವು ಅದನ್ನ ನೋಡ್ಕೊಳ್ಳಿ. ನೀವು ಚಲೋ ತಂಗ ಬರ್ರಿ, ನೋಟ್ಸ್ ಚಲೋ ತಂಗ ಓದ್ರಿ. ಈ ಕ್ವಶನ್ ಪೇಪರ್ ರೆಫರ್ ಮಾಡಿರಿ ನೀವು. ನಮ್ಮ ಟೆಲಿಗ್ರಾಮ್ ಚಾನಲ್ ಐತಿ, ಅಲ್ಲಿ ಡಿಸ್ಕ್ರಿಪ್ಷನ್ ಲಿಂಕ್ ಒಳಗೆ ಹಾಕಿರ್ತೀನಿ ರೀ. ಈ ಕ್ವಶನ್ ಬೇಕಾದ್ರೆ ನೀವು ಅಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ರೀ. ಮಾಸಿಕ ಆದಾಯದ ಮೂಲಗಳು ಮತ್ತು ಮಾಸಿಕ ಆದಾಯ ಮೂಲಗಳು ಮತ್ತು ಮಾಸಿಕ ವೆಚ್ಚದ ಬಾಬುಗಳು. ನಮ್ಮ ಚಾನಲ್ ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. Thank you all. 80 80 question paper ನಾವು ಹಾಕ್ತಿರ್ತೀವಿ ರೀ. 2nd PUC economics ನೋಡಿರಿ. Thank you all.